ಪ್ರೇಕ್ಷಕರೇ ಪ್ರಣಾಮಗಳು. ಇದು ನಿಮ್ಮ vishwaplus tv. ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ದೀಪಾವಳಿಯ ಸಂಭ್ರಮ ಸಡಗರ ಮುಗಿಲು ಮುಟ್ಟಿದೆ. ಬುಧವಾರ ಆಯೋಜಿಸಿದ್ದ ಭವ್ಯ ದೀಪೋತ್ಸವ ಕಾರ್ಯಕ್ರಮದಲ್ಲಿ 25 ಲಕ್ಷಕ್ಕೂ ಹೆಚ್ಚು ದೀಪಗಳನ್ನು ಬೆಳಗಿಸುವ ಮೂಲಕ ಹೊಸ ದಾಖಲೆ ಅಯೋಧ್ಯೆ ನಿರ್ಮಿಸಿದೆ. ಇದಲ್ಲದೆ 1121 ಮಂದಿ ಒಟ್ಟಾಗಿ ಸರಯೂ ನದಿಗೆ ಆರತಿಯಲ್ಲಿ ಪಾಲ್ಗೊಂಡು ಮತ್ತೊಂದು ದಾಖಲೆ ನಿರ್ಮಿಸಿದ್ದಾರೆ. ದೀಪೋತ್ಸವದ ದೀಪಗಳನ್ನು ನೀರು ತುಂಬುವ ಹಬ್ಬ ಬುಧವಾರವೇ ಬೆಳಗಿಸುವ ಸಮಯವನ್ನು ಸಾಯಂಕಾಲ 6:05ಕ್ಕೆ ಮುಹೂರ್ತ ನೋಡಿ ನಿಗದಿಪಡಿಸಲಾಗಿತ್ತು. ಸ್ವಯಂ ಸೇವಕರು 25 ನಿಮಿಷಗಳ ನಿಗದಿತ ಸಮಯದಲ್ಲೇ 28 ಲಕ್ಷ ದೀಪಗಳನ್ನು ಬೆಳಗಿಸಿದರು. ಇದರ ನಂತರ ದೀಪಗಳನ್ನು ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಿಂದ ಎಣಿಕೆ ಮಾಡಲಾಯಿತು. ಘಾಟ್ ಸಂಖ್ಯೆ 1ರಿಂದ 55ರವರೆಗೆ ಬೆಳಗಿದ ದೀಪಗಳ ಸಂಖ್ಯೆಯನ್ನು ಡ್ರೋನ್ ಮೂಲಕ 28 ಲಕ್ಷಕ್ಕೂ ಹೆಚ್ಚು ಎಂದು ಗಣಿಸಲಾಗಿದೆ. ಇದಾದ ಬಳಿಕ ಗಿನ್ನಿಸ್ ಬುಕ್ ಮೂಲಕ ವಿಶ್ವ ದಾಖಲೆ ಪ್ರಮಾಣ ಪತ್ರವನ್ನು ಯೋಗಿ ಆದಿತ್ಯನಾಥ್ ಅವರಿಗೆ ಹಸ್ತಾಂತರಿಸಲಾಗಿದೆ ಎಂಬುವುದೇ ಸನಾತನಿ ರಾಮಭಕ್ತರ ಸಂಭ್ರಮಕ್ಕೆ ಕಾರಣವಾಯಿತು. ಮೊದಲನೇ ದಾಖಲೆ ಉತ್ತರ ಪ್ರದೇಶ ಪ್ರವಾಸೋದ್ಯಮ ಇಲಾಖೆ, ಅಯೋಧ್ಯೆ ಜಿಲ್ಲಾಡಳಿತ ಮತ್ತು ಸರಯು ನದಿ ಆರತಿ ಸಮಿತಿಯು ಗರಿಷ್ಠ 1121 ಜನರಿಂದ ಆರತಿ ಮಾಡಿಸಿ ಗಿನ್ನೆಸ್ ವರ್ಲ್ಡ್ ರೆಕಾರ್ಡ್ ಪಡೆದಿದೆ. ಇದನ್ನು ಘೋಷಿಸುವ ಮೂಲಕ ಗಿನ್ನೆಸ್ ವಿಶ್ವ ದಾಖಲೆಗಳ ತೀರ್ಪುಗಾರ ಪ್ರವೀಣ್ ಪಟೇಲ್ ಅವರು ಬುಧವಾರ ಸಂಜೆ ಹೊಸ ದಾಖಲೆಯನ್ನು ಘೋಷಿಸಿದರು. ಎರಡನೇ ದಾಖಲೆ ಅಂತ ಹೇಳಿದ್ರೆ ಒಟ್ಟು 25,12,585 ದೀಪಗಳನ್ನು ಬೆಳಗಿಸುವ ಮೂಲಕ ಉತ್ತರ ಪ್ರದೇಶ ಪ್ರವಾಸೋದ್ಯಮ ಇಲಾಖೆ, ಅಯೋಧ್ಯೆ ಜಿಲ್ಲಾಡಳಿತ ಮತ್ತು ಡಾಕ್ಟರ್ ರಾಮ್ ಮನೋಹರ್ ಲೋಹಿಯಾ ಅವಧ್ ವಿಶ್ವವಿದ್ಯಾಲಯ ಗಿನ್ನೆಸ್ ರೆಕಾರ್ಡ್ ಬರೆದಿವೆ. ಏಕಕಾಲದಲ್ಲಿ ಬೆಳಗಿದ ದೀಪಗಳ ಸಂಖ್ಯೆಯಿಂದಾಗಿ ವಿಶ್ವ ದಾಖಲೆ ಇವೆರಡು ಮಾಡಿದ್ದಾಗಿದೆ. ಗಿನ್ನೆಸ್ ಬುಕ್ ಏನು ಹೇಳುತ್ತಿದೆ? ಗಿನ್ನೆಸ್ ವರ್ಲ್ಡ್ ರೆಕಾರ್ಡ್ ಪ್ರಶಸ್ತಿಗಳಲ್ಲಿ ಸ್ಥಾನ ಪಡೆದಿದ್ದಕ್ಕಾಗಿ ಗಿನ್ನೆಸ್ ವರ್ಲ್ಡ್ ರೆಕಾರ್ಡ್ ತೀರ್ಪುಗಾರ ಪ್ರವೀಣ್ ಪಟೇಲ್ ಸಂತೋಷ ಹಂಚಿಕೊಂಡಿದ್ದಾರೆ. ಅತಿ ಹೆಚ್ಚು ಜನರು ಏಕಕಾಲದಲ್ಲಿ ಆರತಿಯನ್ನು ಮಾಡಿದ್ದಾರೆ ಮತ್ತು ಹೆಚ್ಚಿನ ಸಂಖ್ಯೆಯ ದೀಪಗಳನ್ನು ಬೆಳಗಿದ್ದಾರೆ. ಏಕಕಾಲದಲ್ಲಿ ಗರಿಷ್ಠ ಸಂಖ್ಯೆಯ ಜನರು ಆರತಿ ಮಾಡುವುದು ಹೊಸ ದಾಖಲೆಯಾಗಿದೆ. ಇದರಿಂದಾಗಿ ನೀವು ಆ ಆಯೋಜಕರು ಎರಡೂ ದಾಖಲೆಗಳನ್ನು ಪಡೆದಿದ್ದೀರಿ ಎಂದು ಅವರು ಘೋಷಿಸಿದಾಗ ಎಲ್ಲೆಲ್ಲೋ ಸಂಭ್ರಮದ ನಿನಾದ ಕೇಳಿಸಿತು. ಯೋಗಿ ಸರ್ಕಾರದ ವಿಶಿಷ್ಟ ಉಪಕ್ರಮ ಈ ಬಾರಿ ದೀಪಾವಳಿಗೆ ಉತ್ತರ ಪ್ರದೇಶದ ಯೋಗಿ ಸರ್ಕಾರ ರಾಮಲಲ್ಲಾ ಸನ್ನಿಧಿಯಲ್ಲಿ ಮೊದಲ ದೀಪೋತ್ಸವ ನಡೆಸಿತು. ಪ್ರಥಮ ಬಾರಿಗೆ 1121 ವೇದಾಚಾರ್ಯರು ನದಿದೇವಿಗೆ ಒಟ್ಟಾಗಿ ಆರತಿಯನ್ನು ಮಾಡಿದರು. ಸಿಎಂ ಯೋಗಿ ಆದಿತ್ಯನಾಥ್ ಅವರು ಬುಧವಾರ ಸಂಜೆ ಅವಿರಾಲ್ ಸರಯು ನದಿಯ ಘಾಟ್ನಲ್ಲಿ ಸರಯು ನದಿ ಜಲಾಭಿಮಾನಿ ದೇವಿಗೆ ಆರತಿ ನೆರವೇರಿಸಿದರು. ಬಳಿಕ 1121 ವೇದಾಚಾರ್ಯರು ಒಂದೇ ಬಣ್ಣದ ಬಟ್ಟೆ ಧರಿಸಿ ಒಂದೇ ಧ್ವನಿಯಲ್ಲಿ ಸರಯು ನದಿಯ ಆರತಿಯನ್ನು ಹಾಡುತ್ತಾ ಆರತಿ ಬೆಳಗಿದರು. ಇದರಿಂದ ಅಯೋಧ್ಯೆಯಲ್ಲಿ ಬುಧವಾರ ಆಧ್ಯಾತ್ಮದ ಛಾಯೆ ಆವರಿಸಿತ್ತು. ಇನ್ನೊಂದೆಡೆ ಈ ವಿಶಿಷ್ಟ ಘಟನೆ ಜನಮಾನಸದಲ್ಲಿ ಯೋಗಿ ಸರ್ಕಾರದ ಇಮೇಜ್ಗೆ ಮತ್ತಷ್ಟು ಮೆರಗು ತಂದುಕೊಟ್ಟಿದೆ. Guinness Book of World Record ಕೂಡ ಇದನ್ನು ಘೋಷಣೆ ಮಾಡಿದೆ. ಬೆಳಕಿನ ಹಬ್ಬ ಕಳೆದ ಹಲವು ವರ್ಷಗಳಿಂದ ಸರಯು ನದಿ ತೀರದಲ್ಲಿ ದೀಪೋತ್ಸವವನ್ನು ಬಿಟ್ಟು ಬಿಡದೆ ಆಯೋಜಿಸಲಾಗುತ್ತಿದ್ದು, ಇದರಲ್ಲಿ ಯೋಗಿ ಆದಿತ್ಯನಾಥ್ ಪ್ರಮುಖರಾಗಿ ಉಪಸ್ಥಿತರಾಗುತ್ತಿದ್ದಾರೆ. ಈ ಬಾರಿಯೂ ಯೋಗಿ ಅವರು ಶ್ರೀರಾಮನನ್ನು ಸ್ವಾಗತಿಸಿದ್ದು ಮಾತ್ರವಲ್ಲದೆ ಆತನ ರಥವನ್ನು ಎಳೆದಿದ್ದಾರೆ. ದೀಪ ಬೆಳಗಿಸುವ ಮೊದಲು ಭಾಷಣ ಮಾಡಿದ ಆದಿತ್ಯನಾಥ್, ಬಿಜೆಪಿ ಸರ್ಕಾರದ ಅಡಿಯಲ್ಲಿ ಪ್ರಾರಂಭವಾದ ಪರಂಪರೆ ಮತ್ತು ಅಭಿವೃದ್ಧಿಯ ಕೆಲಸ ಉತ್ತರ ಪ್ರದೇಶದಲ್ಲಿ ಎಂದೂ ನಿಲ್ಲುವುದಿಲ್ಲ ಎಂದು ಹೇಳಿದರು. 2025ರ ಮಹಾಕುಂಭಕ್ಕೆ ಅಯೋಧ್ಯಾಧಾಮವನ್ನು ಸಿದ್ಧಪಡಿಸುವಂತೆ ಎಲ್ಲ ಆಯೋಜಕರಿಗೆ ಕೇಳಿಕೊಂಡರು. ದೀಪೋತ್ಸವ ಅಯೋಧ್ಯೆಯಿಂದ ಇಡೀ ಭಾರತಕ್ಕೆ ರಾಮನ ಆಶೀರ್ವಾದವಾಗಿ ಕಂಗೊಳಿಸಿದೆ. Annappa B Gowda, Vishwaplus TV.
Vishwaplus, ಜನಹಿತಕ್ಕಿದು ಜ್ಞಾನದ ಜಾಲ.